ಅದ್ರದ್ದು ಇ ಎಂ ಐ ಕಟ್ಟಬೇಕಾಗಿರೋದ್ ನೀವೇ. ಅದಕ್ಕೆ ಬಿಸ್ನೆಸ್ ಎಲ್ಲಿ ಚೆನ್ನಾಗ್ ಕಲಿಸ್ತಾ ಇದ್ದಾರೋ ಅಲ್ಲಿ ಕಲೀರಿ. ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಇಲ್ಲಿ ಹೋಗಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ ಅಂತ ಅನ್ಕೊಂಡ್ ಕುತ್ಕೊಂಡ್ರ ಲಾಸ್. ಹೋಗ್ಬೇಡ ಅಂತಂದೊಂದ್ ಆಗಲ್ಲ. ಆತ ಹೊಟ್ಟೆ ತುಂಬಿಸ್ಕೊಂಡ್ ಕುಂತಾನೆ, ನಿಮ್ದು ಹೊಟ್ಟೆ ಖಾಲಿ ಇರೋದು, ನೀವ್ ಹಾಳಾಗ್ತೀರಾ. ನನಗೂ ತುಂಬಾ ಜನ ಹೇಳ್ತಿದ್ರು, ಅದ್ಯಾಕ್ ಮಾಡ್ತೀಯಾ, ಇದ್ಯಾಕ್ ಮಾಡ್ತೀಯಾ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ಅಂತ. ಅವಾಗ ನಾನ್ ನಾನು ನಿಮ್ ಲೆವೆಲ್ ಆಗಿದ್ದಾಗ ನನಗೂ ಹೇಳಿದ್ರು. ನಾನು ಒಂದನ್ನೇ ಯೋಚನೆ ಮಾಡ್ತಿದ್ದೆ, ಬೈ ನಾನು ನೂರು ರೂಪಾಯಿ ಇಲ್ಲ ಅಂತ ಹೇಳಿ ಹದಿನೈದು ದಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲ್ಕೊಂಡಾಗ ಯಾವ ನನಗ್ ಫೋನ್ ಮಾಡಿ ಯಾಕೆ ಬಸ್ ಸ್ಟ್ಯಾಂಡ್ ಮಲಗ್ತೀಯೋ ಬಾರೋ ನಮ್ಮ ಮನೆಗ್ ಮಲ್ಕೋ ಅಂತ ಯಾರು ಹೇಳಿದಾರೆ? ನನಗೆ ಒನ್ ಟೈಮ್ ಊಟ ಮಾಡ್ತಿರ್ಬೇಕಾದ್ರೆ, ನಾನು ಹುಬ್ಬಳ್ಳಿಯಲ್ಲಿ ನಾನು ಫೀಲ್ಡ್ ವರ್ಕ್ ಮಾಡ್ಬೇಕಾದ್ರೆ ನನಗೆ ಈಗ್ಲೂ ನೆನಪಿದೆ. ಮೊನ್ನೆ ನಾನು ಮಂಜು ಹೆಗಡೆ ಸರ್ಗೆ ಇವರಿಗೆಲ್ಲ, ಮಾಂಟಿ ಸರ್ಗೆ ಎಲ್ಲ ತೋರಿಸಿದೆ ನೋಡಿ. ಅದು ಕೆ ಎಲ್ ಸಿ ಆದ್ಮೇಲೆ ನಾವು ಟೀ ಕುಡಿಲಿಕ್ಕೆ ಹೋಗಿದ್ವಿ ರೈಲ್ವೆ ಸ್ಟೇಷನ್ ಹತ್ರ, ಅಲ್ಲಿ ಒಂದ್ ಯಾವ್ದೋ ಒಂದು ಹೋಟೆಲ್, ಎಲೈಟ್ ಹೋಟೆಲ್ಗೆ. ಅಲ್ಲಿ ಈಗ್ಲೂ ಕೂಡ ರೈಲ್ವೆ ಸ್ಟೇಷನ್ ಕೆಳಗೆ ನಾವು ಕಾರ್ ಪಾರ್ಕ್ ಮಾಡಿದ್ವಿ. ಅಲ್ಲಿ ಈಗ್ಲೂ ಕೂಡ ಎಗ್ ರೈಸ್ ಮಾಡೋ ಬಂಡಿ ಇದೆ. ಆ ಬಂಡಿ ತೋರಿಸಿದೆ ಇವ್ರನ್ನೆಲ್ಲ, ಇದೇ ಬಂಡಿಯಲ್ಲಿ ನೋಡಿ ಸರ್, ನಾನು ಸಾಯಂಕಾಲ ಆರು ಗಂಟೆಗೆ ಬಂದು ಹತ್ತು ರೂಪಾಯಿ ಕೊಟ್ರೆ ಎಗ್ ರೈಸ್ ಕೊಡ್ತಿದ್ದೆ ಆಯ್ತಾ, ತಿಂದು ಫೀಲ್ಡ್ ವರ್ಕ್ ಮಾಡ್ತಿದ್ದೆ ನಾನು. ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ, ಮಧ್ಯಾಹ್ನದ್ದು ರಾತ್ರಿದ್ದು ಸಾಯಂಕಾಲ ಆರು ಗಂಟೆಗೆ ಹತ್ತು ರೂಪಾಯಿ ಕೊಟ್ಟು ಊಟ ಮಾಡ್ತಿದ್ದೆ ಅಲ್ಲಿ ಎಗ್ ರೈಸ್ ಬಂಡಿಯಲ್ಲಿ, ಓಕೆನಾ? ಆ ಟೈಮಲ್ಲಿ ನನ್ ಬಂದು ಬಾ ಶಬೀರ್, ಯಾಕೆ ಹತ್ತು ರೂಪಾಯಿ ಎಗ್ ರೈಸ್ ತಿಂತಿ, ಒಳ್ಳೆ ನಯಾಜ್ ಹೋಟೆಲಿಗೆ ಹೋಗಿ ಬಿರಿಯಾನಿ ಹೊಡಿಯೋ ಬಿರಿಯಾನಿ ಹೊಡಿಯೋಣ, ಬಸವೇಶ್ವರ ಖಾನಾವಳಿ ಐತಿ ಇಲ್ಲೇ ಹುಬ್ಳಿಯಾಗೆ, ಊಟ ಮಾಡೋಣ ಬಾ ಅಂತೇಳಿ ಯಾರು ಕರೆದಿಲ್ಲ. ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅನ್ನೋರೆ ಯಾರು ನನ್ನನ್ನು ಕರೀರ್ಲಿಲ್ಲ. ಇವತ್ತು ನನ್ನ ಮಕ್ಕಳು ಎಜುಕೇಶನ್ ಫೀಸು ಯಾರು ಕಟ್ಟಲ್ಲ, ನಾನ್ ಕಟ್ಬೇಕಣ. ಇವತ್ತು ನನ್ನ ಫ್ಯಾಮಿಲಿಗೆ ಏನಾದ್ರೂ ಹೆಲ್ತ್ ಇಶ್ಯೂ ಆದ್ರೆ ಯಾರು ಹಾಸ್ಪಿಟಲ್ ಬಿಲ್ ಕಟ್ಟಲ್ಲ ಸರ್, ನಾನ್ ಕಟ್ಟಬೇಕು. ಅಂದ್ರೆ ಅರ್ಥ ಏನಾಗುತ್ತೆ, ನಾನ್ ಕಟ್ಟಬೇಕು ಅಂತಂದ್ರೆ ನಾನ್ ಕಲಿಬೇಕು, ನಾನ್ ಕಲಿಬೇಕಂದ್ರೆ ಯಾರು ಕಲಿಸ್ತಾ ಇದಾರೆ ಅವ್ರ ಹತ್ರ ಹೋಗ್ಬೇಕು. ಅರ್ಥ ಮಾಡ್ಕೊಳ್ಳಿ, ನಮ್ ಟೀಮಲ್ಲಿ ನೈಂಟಿ ಪರ್ಸೆಂಟ್ ಯಂಗ್ಸ್ಟರ್ಸ್ ಇದೀವಿ ನಾವೆಲ್ಲ, ನೈಂಟಿ ಪರ್ಸೆಂಟ್ ಯಂಗ್ಸ್ಟರ್ಸ್. ಅರ್ಥ ಆಗ್ತಾ ಇದೆನಾ? ಮೊನ್ನೆ ನನಗೆ ಯಾರೋ ಫೋನ್ ಮಾಡಿದ್ರು, ಏನ್ ಸರ್ ಆಂಧ್ರದಲ್ಲಿ ಇಪ್ಪತ್ ಸಾವಿರ ಜನ ಹೆಣ್ಮಕ್ಳು ಕೂತ್ಕೊಂಡು ಮೀಟಿಂಗ್ ಮಾಡ್ಬಿಟ್ರು. ನಾನಂದೆ ಅವ್ರ ಕಾಂಗ್ರೆಸ್ ರ್ಯಾಲಿಗೂ ಸೋಲ್ಸ್ಬಿಟ್ರಿ, ಬಿಜೆಪಿ ರ್ಯಾಲಿಗೂ ಸೋಲ್ಸ್ಬಿಟ್ರಪ್ಪ, ನಮ್ ಕೈಲಾಗಲ್ಲಪ್ಪ ಸೋಲ್ಸಕ್ಕೆ ಅಂದೆ. ಏ ನಾವು ಮಾಡ್ಬೋದಲ್ಲ ಸರ್? ಬೇಡ, ಒಬ್ರು ಮಾಡ್ತೀನಿ, ಒಬ್ರು ಮಾಡಿದ್ದನ್ನ ನೋಡ್ಕೊಂಡು ನಾನ್ ಮಾಡ್ತೀನಿ ಅಂತೇಳಿ ನಾವು ಏನಾದ್ರು ಹೋದ್ವಾ, ನಿಜ ಹೇಳ್ತೀನಿ, ಬಾಂಡ್ ಪೇಪರ್ನಾಗ ಬರ್ದಿಟ್ಕೊಳ್ಳಿ, ನಾವು ಸೋಲ್ತೀವಿ, ನಾವು ಸೋಲ್ತೀವಿ. ಒಬ್ರನ್ನ ಕಾಪಿ ಮಾಡಕ್ ಹೋಗ್ಬಾರ್ದು, ಯಾವತ್ತೂ ಕೂಡ ಕಾಪಿ ಮಾಡಕ್ ಹೋಗ್ಬಾರ್ದು. ಅಲ್ಲಿಂದ ಕಲಿಬೇಕು ನಾವು, ಅಲ್ಲಿಂದ ಕಲಿಬೇಕು ಯಾವತ್ತೂ ಕೂಡ. ಅದರ್ಸ್ ಫೇಲ್ಯೂರ್ ಅವರ್ಸ್ ಸಕ್ಸಸ್ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಇದೆ. ಅಂದ್ರೆ ಬೇರೆಯವನ ಹಾಳಾದ್ರೆ ನಾನು ಯಶಸ್ಸಾದೆ ಅಂತಲ್ಲ ಅದ್ರ ಅರ್ಥ. ಅದರ ಅರ್ಥ ಅರ್ಥ ಏನಂದ್ರೆ, ಒಬ್ಬ ವ್ಯಕ್ತಿ ಹಾಳಾಗಿದ್ದಾನೆ ಅಂತಂದ್ರೆ ಆ ವ್ಯಕ್ತಿ ಏನು ತಪ್ಪುಗಳು ಮಾಡಿ ಹಾಳಾಗಿದ್ದಾನೆ ಅದನ್ನ ಗಮನಹರಿಸಿ. ಏನು ತಪ್ಪುಗಳು ಮಾಡಿರೋದ್ರಿಂದ ಪಾಪ ಆ ವ್ಯಕ್ತಿ ಹಾಳಾದ, ಆ ತಪ್ಪು ನಾನು ನನ್ನ ಬಿಸ್ನೆಸ್ ಅಲ್ಲಿ ಮಾಡಬಾರ್ದು.
Others failure ours success. ಆ ವ್ಯಕ್ತಿಯ ಫೇಲ್ಯೂರ್ ಇಂದ ಪಾಠ ಕಲ್ತು ನೀನ್ ಸಕ್ಸಸ್ ಆಗು. ಅದಕ್ಕೆ ಅಬ್ದುಲ್ ಕಲಾಂ ಹೇಳ್ತಾರೆ ಏನ್ ಗೊತ್ತಾ, ಜನರ ಸಕ್ಸಸ್ ಸ್ಟೋರಿಗಳನ್ನ ಓದ್ಬೇಡ, ನಿನಗೇನು ಸಿಗಲ್ಲ. ಜನರ ಫೇಲ್ಯೂರ್ ಸ್ಟೋರಿಗಳನ್ನು ಓದು. ಯಾಕಂತಂದ್ರೆ ಅವ್ರು ಏನ್ ತಪ್ಪು ಮಾಡಿದಾರ ಅನ್ನೋದನ್ನ ನಿನಗೆ ಅರ್ಥ ಆಗುತ್ತೆ, ಆ ತಪ್ಪು ನೀನು ಮಾಡಲ್ಲ. ಅರ್ಥ ಆಗ್ತದೇನಾ? ಸೊ ಅವ್ರೇನು ಮಾಡ್ಬಿಟ್ರು ಇವ್ರೇನು ಮಾಡ್ಬಿಟ್ರು ಅಂತ ಹೇಳಿ ನಾವು ಮಾಡ್ಬಾರ್ದು. ನಮ್ದು ದಾರಿನೇ ನಮ್ ದಾರಿ. ಅರ್ಥ ಆಗ್ತಾ ಇದೆನಾ? ಸೊ ಕಲ್ಸ್ಲಿಕ್ಕೆ ನಮ್ಮ ಹತ್ರ ತುಂಬಾ ಇದೆ ಸರ್, ಕಲೀಲಿಕ್ಕೆ ನೀವು ರೆಡಿ ಇರ್ಬೇಕಷ್ಟೇ. ನಾವು ಕಲಿಬೇಕಾಗಿರೋದು ತುಂಬಾ ಇದೆ ಸರ್, ಕಲೀಲಿಕ್ಕೆ ನಾವು ರೆಡಿ ಬೇಕ ರೆಡಿ ರೆಡಿ ಬೇಕಾಗಿ ರೆಡಿ ಇರ್ಬೇಕಷ್ಟೇ, ಬೇರೆ ಏನಿಲ್ಲ. ಅರ್ಥ ಆಗ್ತದೆನಾ? ಸೊ ಆ ನಾನು ಏನ್ ಹೇಳ್ತಾ ಇದ್ದೆ ನಿಮಗೆ ಅಂತಂದ್ರೆ, ಸಿಂಪಲ್ ಪಾಯಿಂಟ್. ಏನ್ ಸಿಂಪಲ್ ಪಾಯಿಂಟ್? ಫೈವ್ ಪರ್ಸೆಂಟ್ ಎಷ್ಟ್ ಜನ ಹೊಸದಾಗಿ ಜಾಯಿನ್ ಆಗಿದ್ದಾರೆ, ಹಳೆಬರು ಎಷ್ಟ್ ಜನ ಇದ್ದಾರೆ, ಅವ್ರನ್ನ ಫೋಕಸ್ ಮಾಡಿ, ಅವರಿಗೆ ಒಂದ್ ಕಡೆ ಕರೀರಿ, ಗ್ಯಾದರಿಂಗ್ ಮಾಡಿ. ನಿಮ್ ಊರಲ್ಲಿ ಯಾವ್ದಾದ್ರು ಪಾರ್ಕ್ ಇದೆನಾ, ಪಾರ್ಕಿಗೆ ಕರೀರಿ, ಆಫೀಸ್ ಇದೆನಾ ಆಫೀಸಿಗೆ ಕರೀರಿ, ನಿಮ್ ಮನೆಗ್ ಕರೀತೀರಾ, ಎಲ್ ಕರೀತೀರಾ ನನಗೆ ಗೊತ್ತಿಲ್ಲ, ಕರೀರಿ. ನೀವೆಲ್ಲರಿಗೂ ಒಂದು ಟಾರ್ಗೆಟ್, ಈಗ ನೀವೆಲ್ಲರೂ ಈ ಮಂತ್ ಒಳಗಡೆ ಏಟ್ ಪರ್ಸೆಂಟ್ ಆಗ್ಬೇಕು, ಅದಕ್ಕೆ ನನ್ನ ಕಡೆ ಏನ್ ಹೆಲ್ಪ್ ಬೇಕು ಕೇಳಿ ಅಂತ ಹೇಳಿ ಅವ್ರ ಮನೆಗಳಿಗೆ ಹೋಗಿ ಹೋಮ್ ಮೀಟಿಂಗ್ ಮಾಡಿಕೊಡಿ. ನನ್ ಪ್ರಕಾರ ಏಟ್ ಪರ್ಸೆಂಟ್ ಆಗ್ಲಿಕ್ಕೆ ಒಂದೇ ಒಂದು ಹೋಮ್ ಮೀಟಿಂಗ್ ಸಾಕು, ಒಂದೇ ಒಂದು ಹೋಮ್ ಮೀಟಿಂಗ್ ನನ್ ಪ್ರಕಾರ. ಅವಶ್ಯಕತೆ ಬಿದ್ದರೆ ಎರಡು ಮಾಡಿ, ಅದೇನ್ ಮಾಡ್ತೀರಾ ನಿಮಗ್ ಗೊತ್ತಿದೆ ನೋಡಿ. ಫೈವ್ ಪರ್ಸೆಂಟಿಗೆ ಆ ಹೋಮ್ ಮೀಟಿಂಗ್ ಮಾಡಿಕೊಡಿ, ಏಟ್ ಪರ್ಸೆಂಟ್ ಮಾಡಿಸಿ. ಏಟ್ ಪರ್ಸೆಂಟ್ ಇದ್ದವರಿಗೆ ಕುಂದಿರ್ಸಿ ಹೇಳಿ ನೀವು ಈ month ten percent target, ten ಇದ್ದವ್ರಿಗೆ ಹೇಳಿ ಟ್ವೆಲ್ ಪರ್ಸೆಂಟ್ ಟಾರ್ಗೆಟ್, ಟ್ವೆಲ್ ಇದ್ದವ್ರಿಗೆ ಹೇಳಿ ಬ್ರಾನ್ಸ್ ಡೈರೆಕ್ಟರ್ ಆಗೋದು ಟಾರ್ಗೆಟ್. ಸರ್ ರಿಸಲ್ಟ್ ಬರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆರು ತಿಂಗಳ ಇದನ್ನ ಮಾಡಿ ನಿಮ್ ಟೀಮನ್ನ ಸಿಸ್ಟಮ್ ಅಲ್ಲಿ ಹಾಕಿ, ರಿಸಲ್ಟ್ ಬರ್ಲಿಲ್ಲ ಅಂತಂದ್ರೆ ಬಳ್ಳಾರಿಯಾಗ ನನ್ನ ಮನೆ ಅಡ್ರೆಸ್ ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ. ಗೂಗಲ್ ಅಲ್ಲಿ ಹಾಕ್ರಿ ಅಬ್ದುಲ್ ಶಬ್ಬೀರ್ ಹೋಮ್ ಅಂತ, ಸೀದಾ ನನ್ನ ಮನೆಗ್ ಕರ್ಕೊಂಡ್ ಬರ್ತೈತೆ ಗೂಗಲ್. ಬಂದ್ ನನಗ್ ಕಾಲರ್ ಹಿಡೀರಿ. ನಾನು ಹೇಳೋದು ಏನಾದ್ರೂ ರಾಂಗ್ ಆದ್ರೆ. ಅರ್ಥ ಆಗ್ತದನ? ಹನ್ನೆರಡು ವರ್ಷ ಸುಮ್ನೆ ಕಳೆದಿಲ್ಲ ಈ ಬಿಸ್ನೆಸ್ ಅಲ್ಲಿ ನಾನು. ಹನ್ನೆರಡು ವರ್ಷ ಒಂದೇ ಬಿಸ್ನೆಸ್ ಅಲ್ಲಿ ಕಳೆದೀನಿ. ಈ ಕಂಪನಿಯಿಂದ ಆ ಕಂಪನಿ, ಆ ಕಂಪನಿಯಿಂದ ಈ ಕಂಪನಿ ಹೋಗಿ ಬರ್ಲಿಲ್ಲ. ಇದೊಂದೇ ಬಿಸ್ನೆಸ್ ನನಗೆ ಬರೋದು, ಇದೊಂದೇ ನಾನು ಕಲ್ತಿರೋದು, ಈ ಒಂದೇ ಒಂದು ಕಂಪನಿಯಲ್ಲಿ ನಾನು ಮಾಡಿರೋದು, ಈ ಒಂದೇ ಒಂದು ಕಂಪನಿಯಲ್ಲಿ ಏನ್ ಮಾಡಿದ್ರೆ ಅನ್ನೋದು ನನಗೆ ಗೊತ್ತಿದೆ. ಅರ್ಥ ಆಗ್ತಾ ಇದೆನಾ? ಸಿಕ್ಸ್ ಮಂತ್ಸ್ ಮಾಡಿ, ಇದು ಒಂದೇ ಮಂತ್ ಅಲ್ಲಿ ರಿಸಲ್ಟ್ ಬರಲ್ಲ. ನೀವು ಈಗ ನಾನು ಹೇಳಿದ ತಕ್ಷಣ ಅದು ಮಾಡಿ ಮುಂದಿನ ತಿಂಗಳ ಏನ್ ಸರ್ ಮಾಡಿ ಸರ್, ಯಾ ಅಚೀವ್ಮೆಂಟ್ ಆಗ್ಲಿಲ್ಲ ಸರ್ ಅಂತ ನೀವು ಫೋನ್ ಹಚ್ಬೇಡ್ರಿ. ಸಿಕ್ಸ್ ಮಂತ್ಸ್ ಮಾಡಿ ಈ ಸಿಸ್ಟಮ್ ಅನ್ನ ನಿಮ್ ಟೀಮ್ ಅಲ್ಲಿ ನರ ನಿಮ್ ಟೀಮಿನ ನರನಾಡಿಗಳಲ್ಲಿ ಹಾಕಿ ಈ ಸಿಸ್ಟಮ್ ಅನ್ನ. ಫೈವ್ ಗೆ ಏಟ್ ಮಾಡೋದು, ಏಟ್ ಗೆ ಟೆನ್ ಮಾಡೋದು. ನಾನು ಹೇಳ್ತೀನಲ್ಲ, ಸಿಕ್ಸ್ ಮಂತ್ಸ್ ಆದ್ಮೇಲೆ ಹೆಂಗ್ ಪಿ ವಿ ರೇಸ್ ಆಗುತ್ತೆ ಅಂತಂದ್ರೆ ನಿಮ್ಮ ಡೌನ್ ಲೈನು ಅದೇ ಕಾಪಿ ಮಾಡ್ತಾರೆ. ಅವ್ರ ಟೀಮಲ್ಲಿ ಯಾರು ಬಂದ್ರು ಅವ್ರನ್ನ ಏಟ್ ಮಾಡಿಸ್ತಾರೆ, ಯಾರು ಬಂದ್ರು ಅವ್ರನ್ನ ಟೆನ್ ಮಾಡಿಸ್ತಾರೆ. ಅದು ಯಾವಾಗ ಟೀಮಲ್ಲಿ ಮಲ್ಟಿಪಲ್ ಆಗುತ್ತೆ ನೋಡ್ರಿ ಈ ಸಿಸ್ಟಮ್. ಚಾಲೆಂಜ್ ಮಾಡ್ತೀನಿ, ಸ್ಟೇಜ್ ಮೇಲೆ ಸಿ ಎನ್ ಟಿ ಮಾಡಿದಾಗ ಬರೀ ಏಟ್ ಪರ್ಸೆಂಟರ್ಗಳಿಗೆ ಹೂವ ಕೊಡಕ್ಕೆ ಒಂದ್ ಐದ್ನೂರು ಹೂವ ಹೋಗ್ತವೆ ಒಂದ್ ದಿನ ಬರುತ್ತೆ ಒಂದ್ ವರ್ಷ ಆದ್ಮೇಲೆ.
ಅವ್ರದೇ ಹೂವ ಕೊಳ್ಳಿಕ್ಕೆ ಒಂದ್ ಒಂದು ತಾಸು ಆಗುತ್ತೆ. ಆ ಮಟ್ಟಕ್ಕೆ ಮೀಟಿಂಗ್ಗಳು ಹೊಸಪೇಟೆಯಲ್ಲಿ ನಾವು ಆಲ್ರೆಡಿ ಮಾಡ್ಬಿಟ್ಟಿದೀವಿ. ಅದನ್ನ ನೀವು ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಮನಿ ಕೊಟ್ಟೆ. Vestige business is not easy, ಅಲ್ಲೇ ಹೇಳಿರೋದ್ ನಾನು. Vestige ಬಿಸ್ನೆಸ್ ಈಸಿ ಕಾದು, vestige ಬಿಸ್ನೆಸ್ చాలా ಸಿಂಪಲ್ ಅಂತಂದೆ. ಇದು ಬಿಸ್ನೆಸ್ ಈಸಿ ಅಲ್ಲ, ಇದು ಬಹಳ ಸಿಂಪಲ್. ಇದನ್ನ ಅರ್ಥ ಮಾಡ್ಕೊಳ್ಳೋರು ಬೇಕಷ್ಟೇ. ಅರ್ಥ ಆಗ್ತಾ ಇದೆನಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ ಟೀಮಲ್ಲಿ ಇರ್ತಕ್ಕಂಥ ನೀವೇನಾದ್ರೂ ಫೈವ್ ಪರ್ಸೆಂಟ್ ಇದ್ರೆ ನೀವ್ ಏಟ್ ಪರ್ಸೆಂಟ್ ಆಗಿ ಅದ್ ಹೆಂಗ್ ಆಗ್ಬೇಕನ್ನೋದು ನಿಮ್ಮ ಸೀದಾ ನಿಮ್ಮ ಅಪ್ಲೈನ್ ಹತ್ರ ಹೋಗಿ ಕುತ್ಕೊಳ್ಳಿ. ಡಿಯರ್ ಫ್ರೆಂಡ್ಸ್, ಈ ಬಿಸ್ನೆಸ್ ಅಲ್ಲಿ ಬಹಳ ದುಡ್ಡಿದೆ, ಬಹಳ ಬಹಳ ದುಡ್ಡಿದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ತುಂಬಾ ದುಡ್ಡಿದೆ. ಒಂದೇ ಒಂದು ಘಟನೆ ನಾನು ತುಂಬಾ ಟೈಮ್ ಹೇಳಿದ್ದೀನಿ, ಇನ್ನೊಂದ್ ಟೈಮು ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ ಕೇಳಿ. ಒಂದಿನ ನಾವು ಸೌತ್ ಆಫ್ರಿಕಾದಲ್ಲಿ ಇದ್ವಿ, August two thousand nineteen lock down ಕಿಂತ ಮುಂಚೆ ಸೌತ್ ಆಫ್ರಿಕಾ ಟ್ರಿಪ್ಪಿಗೆ ಹೋಗಿದ್ವಿ vestige ಇಂದ. ಹೋದಾಗ ಒಂದ್ ಕಡೆ ಬಸ್ ನಿಂದಿರ್ಸಿತು, ನಮ್ದು vestige ಇಂದು ಕೋಚ್ ಬಸ್ ನಿಂದಿರ್ಸಿತು. ನಿಂದಿರ್ಸಿದಾದ್ಮೇಲೆ ಅಲ್ಲಿ ಏನೋ ಶಾಪಿಂಗ್ ಇದೆ, ಅದು ಇದೆ, ಅದು ಇದೆ, ಅದು ಏನೋ ಒಂದ್ ದೊಡ್ಡ ಕಾಡಲ್ಲಿ ನಿಂದಿಸ್ಬಿಡ್ತು. ಅಲ್ಲಿ ಶಾಪಿಂಗ್ ಮಾಲ್ ಇದೆ ಆ ಕಾಡಲ್ಲಿ, ಸೌತ್ ಆಫ್ರಿಕಾ ಎಲ್ಲ ಕಾಡಲ್ಲೇ ಇರೋದು. ಅಲ್ಲಿ ಆ ಶಾಪಿಂಗ್ ಮಾಲ್ ಅಲ್ಲಿ ಏನ್ ಮಾರ್ತಿದ್ರು ಅಂತಂದ್ರೆ, ಈ ಜಿಂಕೆದು ಕೊಂಬು ಇರ್ತಾವಲ್ಲ, ಜಿಂಕೆದು ಕೊಂಬು ಅವು ಮಾರ್ತಿದ್ರು. ಜಿಂಕೆದು ಕೊಂಬು, ಅದಾದ್ಮೇಲೆ ಈ ಝೀಬ್ರದು ಚರ್ಮ, ಇವೆಲ್ಲ ಮಾರ್ತಿದ್ರು ಅದ್ರಾಗೆ. ಈಗ ನಾವ್ ಅದನ್ನ ತಗೊಂಡ್ ನಾವೇನ್ ಮಾಡೋಣ, ಬಟ್ ಅಲ್ಲಿ ಸುಮ್ನೆ ಇಟ್ಟಿದ್ರು. ಅದನ್ನ ನಾನ್ ನೋಡ್ಕೊಂಡ್ ನಿಂತಿದ್ದೆ. ನನ್ನ ಫ್ರೆಂಡ್ ತರುಣ್ ಕನೋಜಿ ಅಂತ ಇದ್ದಾನೆ ಡಿಲ್ಲಿಯಾಗೆ, ಅವನು ನಾನ್ ನೋಡ್ಕಂತ ನಿಂತಿದ್ವಿ. ಸಿದ್ಧಾರ್ಥ್ ಸರ್ ಬಂದ್ರು ಅಲ್ಲಿ, ಸಿದ್ಧಾರ್ಥ್ ಸಿಂಗ್ ಸರ್ ಬಂದ್ರು, ಅವರು ನೋಡ್ಕಂತ ನಿಂತ್ಕೊಂಡ್ರು. ನನ್ ಮೈಂಡ್ ಅಲ್ಲಿ ಒಂದ್ ಬಂತು, ಏನಂದ್ರೆ ಅದು ಕೊಂಬುಗೆ ನಾವ್ ಹಿಂದಿಯಲ್ಲಿ ಸಿಂಗ್ ಅಂತ ಹೇಳ್ತೀವಿ, ಸಿಂಗ್, ಜಿ ಜಿಂಕೆದು ಸಿಂಗ್ ಅಂತ ಹೇಳ್ತೀವಿ, ಸಿಂಗ್. ನಾನಂದೆ ಸಿದ್ಧಾರ್ಥ ಸಿಂಗ್, ಜಿಂಕೆದು ಸಿಂಗ್, ಯಾಕೆ ಸಿದ್ಧಾರ್ಥ್ ಸಿಂಗ್ ಸರ್ಗೆ ನಿಂದಿರ್ಸ್ಕೊಂಡು ಆ ಜಿಂಕೆದು ಸಿಂಗ್ ಹಿಡ್ಕೊಂಡು ಫೋಟೋ ತಗೋಬಾರ್ದೊಂದು ಅಂತೇಳಿ ನಾನೇನ್ ಮಾಡಿದೆ, ಸಿದ್ಧಾರ್ಥ್ ಸರ್ಗೆ ರಿಕ್ವೆಸ್ಟ್ ಮಾಡಿದೆ, ಸರ್ ಈ ಕೊಂಬು ಜೊತೆ ನಿಮ್ ಜೊತೆ ಒಂದು ಫೋಟೋ ಬೇಕು ಸರ್ ನನಗೆ. ಆ ಕಮ್ಮಿಯ ಕಮ್ಮಡಿ ಅಂತಂದು ಹೆಗಲ್ ಮೇಲೆ ಕೈ ಹಾಕಿ ನಿಂತ್ಕೊಂಡ್ರು. ನನ್ ಕೈಯಲ್ಲಿ ಅದು ಜಿಂಕೆದು ಕೊಂಬಿತ್ತು. ತರುಣ್ ಫೋಟೋ ತೆಗಿತಿದ್ದ. ಫೋಟೋ ತೆಗಿತಿರ್ಬೇಕಾದ್ರೆ ನಾನು ಇವ್ರ ಹೆಗಲ್ ಮೇಲೆ ಕೈ ಹಾಕಿದ್ರಲ್ಲ ಸಿದ್ಧಾರ್ಥ್ ಸರ್, ಅವಾಗ ಅವ್ರ ಕಿವಿಯಲ್ಲಿ ನಾನು ಒಂದ್ ಮಾತಂದೆ, ಸರ್ ಏನ್ ಸರ್ ನಿಮ್ ಲೈಫು, ಲೈಫ್ ಸೆಟ್ಲ್ ಆಗ್ಬಿಡ್ತಲ್ಲ ಸರ್ ನಿಮ್ದೀಗ. ಇಷ್ಟೇ ಅಂದಿರೋದ್ ನಾನು. ಇಷ್ಟೇ ಅಂದಿದ್ದಕ್ಕೆ ನನ್ನ ಹೆಗಲ್ ಮೇಲೆ ಕೈ ಹಾಕಿದ್ರಲ್ಲ, ನನ್ನನ್ ಕುತ್ತಿಗೆ ಹಿಡ್ದು ಹಿಂಗ್ ದಬ್ಬು ಬಿಟ್ರು ದೂರ. ಆ ಯಪ್ಪ ಹೆಂಗಿದ್ರಂದ್ರೆ ಅವಾಗ ಈಗ ಸ್ವಲ್ಪ ತೆಳಗಾಗ್ಯಾರೆ, ಮೊದ್ಲು ಫುಲ್ಲು ಜಿಮ್ ಗಿಮ್ ಮಾಡಿ ಒಳ್ಳೆ ಪರ್ಸನಾಲಿಟಿ. ನಾನು ನನಗೆ ಹರ್ಟ್ ಆಗ್ಬಿಡ್ತು, ಏನಪ್ಪಾ ಹಿಂಗ್ ನಾನು ಏನಾದ್ರು ತಪ್ಪು ಹೇಳ್ಬಿಟ್ನಾ, ಇವ್ರಿಗೇನಾದ್ರು ಹರ್ಟ್ ಆಗ್ಬಿಡ್ತಾ ಅಂತ. ನಾನೇನಂದೆ, ಸರ್ ಏನಾದ್ರು ನಾನು ತಪ್ಪಂದ್ರೆ ಕ್ಷಮಿಸಿ ಸರ್, ನಾನು ಏನಾದ್ರು ತಪ್ಪನ್ನ ಸರ್, ಏನಾದ್ರು ರಾಂಗ್ ಹೇಳಿದ್ನ ಸರ್, ಸಾರಿ ಸರ್ ಅಂತಂದೆ. ಒಂದು ಕೋಟಿ ರೂಪಾಯಿ ಇನ್ಕಮ್ ಅಲ್ಲಿ ನನ್ ಲೈಫ್ ಸೆಟಲ್ ಮಾಡ್ಕೊಂಬಿಟ್ನಾ ನೀನ್ ಹೇಳೋದು ಅಂದ್ರು. ಸರ್ ನಿಮಗೆ ಒಂದು ಕೋಟಿ ಒಂದ್ ತಿಂಗಳಿಗಲ್ಲ ಸರ್ ಬರ್ತಿರೋದು, ಎವ್ರಿ ಮಂತ್ ಅಲ್ಲ ಸರ್ ಬರ್ತಿರೋದು, ಒಂದ್ ಲೈಫ್ ಟೈಮ್ ಇನ್ಕಮ್ ಅಲ್ಲ ಅಲ್ಲ ಸರ್, ಅದು ತಿಂಗಳಿಗಲ್ಲ ಸರ್ ಬರ್ತಿರೋದು. ಅಂದ್ರೆ ಆ ತಿಂಗಳಿಗೆ ಒಂದು ಕೋಟಿ ಬಂದ್ಬಿಟ್ರೆ ನನ್ ಲೈಫ್ ಸೆಟ್ಲಾ ಸರ್? ವರ್ಷಕ್ಕೆ ಹನ್ನೆರಡು ಕೋಟಿ ಆಯ್ತಲ್ಲ ಸರ್, ಹನ್ನೆರಡು ಕೋಟಿ ಆದ್ರೆ ನನ್ ಲೈಫ್ ಸೆಟ್ಲಾ? ಮತ್ ಇನ್ನೆಷ್ಟು ಬೇಕು ಸರ್? ನಾನು ಒಂದು ಕೋಟಿ ದುಡಿತಿರೋದು ಒಂದ್ ತಿಂಗಳಿಗೆ ಅಂದ್ರು. ನಾನು ಅದೇ ಅಲ್ಲ ಸರ್ ಹೇಳ್ತಿರೋದು ಅಂದ್ರೆ ಏನಂದ್ರು ಗೊತ್ತಾ, ನನಗೆ ಒಂದು ಕೋಟಿ ಒಂದು ತಿಂಗಳಿಗಲ್ಲ, ಒಂದು ದಿನಕ್ ಬೇಕು ಅಂತಾರೆ. ನನಗೆ ಒಂದು ದಿನಕ್ಕೆ ಒಂದು ಕೋಟಿ ಬೇಕು, ಒಂದ್ ತಿಂಗಳಿಗೆ ಮೂವತ್ತು ಕೋಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಈ ಇಂಡಸ್ಟ್ರಿಯಲ್ಲಿ ದುಡ್ಡಿದೆ, ಯಾಕ್ ಬಿಡ್ಬೇಕು ಅಂತ ಹೇಳ್ತಾರೆ. ಯೋಚನೆ ಮಾಡಿ. ಇವತ್ತು ಕೂಡ ಸಿದ್ಧಾರ್ಥ್ ಸರ್ ಮೀಟಿಂಗ್ ಮಾಡ್ತಾ ಇದಾರೆ, ಇಷ್ಟು ಕೋಟಿ ಸಂಪಾದನೆ ಮಾಡಿ. ಅಂಡ್ ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ, ನಾನು ಬೇಕಾದ್ರೆ I D ಕೊಡ್ತೀನಿ, ಯಾರ್ದು ಚಂಚಲ್ ಸಿಂಗ್ ಜೀರೋ ಸಿಕ್ಸ್ ಅಂತ ಒಂದು I D ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಚಂಚಲ್ ಸಿಂಗ್ ಜೀರೋ ಸಿಕ್ಸ್. ನಿಮಗ್ ಸಿಗ್ಲಿಲ್ಲ ಅಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಚಾನೆಲ್ ಅದೇನು ಅಂತಾರೆ ಅದಕ್ಕೆ ಪೇಜ್ I D ಅಲ್ಲಿ ಹೋಗ್ರಿ, ಅಬ್ದುಲ್ ಶಬ್ಬೀರ್ ಅಫಿಷಿಯಲ್ ಅಂತ ಇರುತ್ತೆ, ಅದ್ರಲ್ಲಿ ಹೋಗಿ ಫಾಲೋವರ್ಸ್ ಅಲ್ಲಿ ಫಾಲೋಯಿಂಗ್ ಅಂತೇಳಿ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡ್ರಿ. ಅದ್ರ ಒಳಗಡೆ ಚಂಚಲ್ ಮೇಡಮ್ ಇದಾರೆ. ಅವ್ರದ್ದು ಅವ್ರು ಯಾರು ಚಂಚಲ್ ಮೇಡಮ್ ಯಾರು? Siddharth sir wife, Siddharth Singh sir wife. ಆ ಐ ಡಿನ ಕ್ಲಿಕ್ ಮಾಡಿ. ಸಿದ್ಧಾರ್ಥ್ ಸಿಂಗ್ ಸರ್ ವೈಫ್ ಕೂಡ ಇವತ್ತು ಕೂಡ ಒಂದು ಕೋಟಿ ಹದಿನಾರು ಲಕ್ಷ ಇನ್ಕಮ್ ಪ್ರತಿ ತಿಂಗಳ ತಗೊಂಡ್ರು ಕೂಡ ಹೋಮ್ ಮೀಟಿಂಗ್ ಮಾಡ್ತಾ ಇದಾರೆ ಇವತ್ತು ಕೂಡ. ಇನ್ಸ್ಟಾಗ್ರಾಮ್ I D open ಮಾಡಿ ನೋಡ್ರಿ, ಅವ್ರದ್ದು ಹಾಕ್ತಾರೆ ಅದರಲ್ಲಿ. ಯೋಚನೆ ಮಾಡಿ, ಅವ್ರು ಮಾಡ್ತಾರೆ ಅಂತಂದ ಮೇಲೆ ನಮಿಗೇನ್ ಪ್ರಾಬ್ಲಮ್? ಅವ್ರು ಒಂದು ತಿಂಗಳಿಗೆಲ್ಲ ಒಂದು ದಿನಕ್ಕೊಂದು ಕೋಟಿ ಬಗ್ಗೆ ಯೋಚನೆ ಮಾಡ್ತಾ ಇದಾರೆ ಅಂತಂದ್ರೆ ಈ ಇಂಡಸ್ಟ್ರಿಯಲ್ಲಿ, ಈ ಕಂಪನಿಯಲ್ಲಿ ಎಷ್ಟು ದುಡ್ಡು ಇರ್ಬೋದು, ನಾವೇನ್ ಮಾಡ್ತಾ ಇದೀವಿ? ಹೊರಗೆ ಹೋಗೋಣ, ಏ ಬಿಸಿಲು ಬಾಳ ಐತಪ್ಪ ನಮ್ ಉತ್ತರ ಕರ್ನಾಟಕ ಫುಲ್ ಬಿಸಿಲು, ಅಯ್ಯಯ್ಯಯ್ಯಯ್ಯಯ್ಯಯ್ಯ ಸುಟ್ಟೋಗ್ಬಿಡ್ತಿ ಪಾಪ, ಸುಟ್ಟೆ ಹೋಗ್ಬಿಡ್ತಿ ಬಾ ನಮ್ ಬಳ್ಳಾರಕ್ ತೋರ್ಸ್ ಬಿಸಿಲು. ಕಾರಣಗಳು ಹೇಳೋದನ್ನ ಬಿಟ್ಟು ಕೆಲ್ಸ ಮಾಡೋದ್ರ ಬಗ್ಗೆ ಗಮನ ಮಾಡ್ಬೇಕು. ರೀಸನ್ಸ್ ಹೇಳಕ್ ತುಂಬಾ ಇದಾವೆ. ಸಿದ್ಧಾರ್ಥ್ ಸಿಂಗ್ ಸರ್ ವೈಫ್ ಚಂಚಲ್ ಮೇಡಮ್ಗೂ ಕೂಡ ತುಂಬಾ ರೀಸನ್ಸ್ ಇದಾವೆ, ತುಂಬಾ ರೀಸನ್ಸ್ ಇದಾವೆ ಹೇಳಲಿಕ್ಕೋಸ್ಕರ. ಬಟ್ ಅಷ್ಟು ದೊಡ್ಡ ಕರೋಡ್ಪತಿಯಾಗಿ ಕೂಡ ಇವತ್ತು ಡೆಲ್ಲಿ ಒಳಗಡೆ ಒಂದು ಕ್ರಿಕೆಟ್ ಅಕಾಡೆಮಿ ನಡೆಸ್ತಾರ್ರಿ ಅವರು. ಸಿದ್ಧಾರ್ಥ್ ಸಿಂಗ್ ಸರ್ ಒಂದು ಕ್ರಿಕೆಟ್ ಅಕಾಡೆಮಿ ನಡೆಸ್ತಾರೆ. ನನ್ನ ಪ್ರಕಾರ ನನಗೆ ಗೊತ್ತಿದ್ದಷ್ಟು ಮೂವತ್ತೈದು ಲಕ್ಷ ರೂಪಾಯಿ ಬರೇ ತಿಂಗಳಿಗೆ ರೆಂಟ್ ಬರ್ತಾವ, ಅಷ್ಟು ಆಸ್ತಿ ಇದೆ ಅವ್ರದ್ದು. ಎಲ್ಲಿಂದ ಮಾಡಿರೋದು? ಓನ್ಲಿ vestige ಇಂದ. ಎಷ್ಟು? ಮೂವತ್ತೈದು ಲಕ್ಷ ಒಂದು ತಿಂಗಳಿಗೆ ರೆಂಟ್ ಬರುತ್ತೆ vestige ಇನ್ಕಮ್ ಬಿಟ್ಟು. ಅವ್ರಿಗೆ ಹೋಮ್ ಮೀಟಿಂಗ್ ಮಾಡೋ ಏನ್ ಸರ್ ಅವಶ್ಯಕತೆ?
ಅವ್ರಿಗಿರೋದು ಒಬ್ಬನೇ ಮಗ, ಒಬ್ಬರೇ ಮಗಳು. ಸಿದ್ಧಾರ್ಥ್ ಸರ್ ಮಗ ರಣಜಿ ಆಡ್ತಾ ಇದಾರೆ ಕ್ರಿಕೆಟ್. ಸಿದ್ಧಾರ್ಥ್ ಸರ್ ಮಗಂದು ಕ್ರಿಕೆಟ್ ಕೋಚ್ ಯಾರು ಗೊತ್ತಾ? ಯುವರಾಜ್ ಸಿಂಗಿನ ಕೋಚ್ ಇದ್ರು ಒಬ್ರು ಆಸ್ಟ್ರೇಲಿಯನ್. ಯುವರಾಜ್ ಸಿಂಗ್ಗೆ ಯಾರ್ ಗೈಡ್ ಕೋಚ್ ಕೊಟ್ ಕೋಚಿಂಗ್ ಕೊಟ್ರು ಕ್ರಿಕೆಟ್ ಅಲ್ಲಿ, ಆ ಕೋಚ್ ಸಿದ್ಧಾರ್ಥ್ ಸರ್ ಮಗಂದು ಕೋಚ್. ನೂರು ಬಾಲ್ಗೆ ನೂರ ಎಂಬತ್ತು ರನ್ ಹೊಡೆದಿದ್ದು ನನಗೆ ಒಂದಿನ ತೋರಿಸಿದ್ರು ರಣಜಿಯಲ್ಲಿ. ನೋಡ್, ನನ್ ಮಗ ಹಂಡ್ರೆಡ್ ಬಾಲ್ ಅಲ್ಲಿ ಹಂಡ್ರೆಡ್ ಅಂಡ್ ಏಯ್ಟಿ ರನ್ ಹೊಡೆದಾನೆ, left hand batsman. May be ನಿಮಗೆ ಇನ್ನೊಂದ್ ಎರಡ್ ಮೂರು ವರ್ಷದಲ್ಲಿ ಆ I P L ಅಲ್ಲಿ ಕಂಡ್ರೆ ಕಾಣ್ಬೋದು. ಯೋಚನೆ ಮಾಡಿ, ಅವ್ರಿಗೆ ಯಾಕೆ ಬೇಕಾಗಿದೆ ಹೋಮ್ ಮೀಟಿಂಗು? ಅಂಡ್ ನಾವು ಹೋಮ್ ಮೀಟಿಂಗ್ ಮಾಡೋಣ ಅಂತಂದ್ರೆ, ಅಮ್ಮ ಎಂತ ಸೆಕೆ, ಎಂತ ಬಿಸಿಲು, ಹಾ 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 ಅಂತೀವಿ ನಾವು. ಯೋಚನೆ ಮಾಡಿ, ದುಡ್ಡಿದೆ ನಿಮ್ ಕೈಯಲ್ಲಿ, ಪ್ಲಾಟ್ಫಾರ್ಮ್ ಸಿಕ್ಕಿದೆ, ಅದನ್ನ ಯೂಸ್ ಮಾಡ್ಕೊಂಡು ಬೆಳೆಯೋದನ್ನ ಕಲೀರಿ. Thank you so very much. Monty sir, over to you.
Yes sir.